ಸೊ ಹಾಯ್ ಲೆಜೆಂಡ್ಸು, ಇವಾಗ 8 ಗಂಟೆಯಿಂದ ಇನ್ಸ್ಟಾಗ್ರಾಮ್ ಅಕೌಂಟು, ಫೇಸ್ಬುಕ್ ಅಕೌಂಟು ಯಾರ್ದು ಓಪನ್ ಆಗ್ತಿಲ್ಲ. ಬ್ಯಾನ್, Instagram Ban ಅಂತ ತುಂಬ ಜನರು ಹೇಳಕ್ ಕುಂತಾರ. ಇಂಡಿಯಾದಲ್ಲಿ ಬ್ಯಾನ್ ಆಗಿದೆ, ವರ್ಲ್ಡಲ್ಲಿ ಬ್ಯಾನ್ ಆಗಿದೆ ಅಂತ ತುಂಬ ಜನರು ಇದೇ ನ್ಯೂಸ್ ಹೊರಗಡೆ ವಾಟ್ಸಪ್ ಸ್ಟೇಟಸಲ್ಲಿ ಅಲ್ಲಿ ಇಲ್ಲಿ ಇದೇ ಫೇಕ್ ನ್ಯೂಸ್ ಅಡ್ಡಾಡಕ್ ಕುಂತೈತಿ, ಓಕೆನಾ? ಸೊ ಯಾರು ಟೆನ್ಷನ್ ಆಗೋದು ಎಂಥದ್ದು ಇಲ್ಲ, ಆರಾಮಾಗಿರಿ, ಕೂಲಾಗಿರಿ. ಯಾಕಪ್ಪ ಇನ್ಸ್ಟಾಗ್ರಾಮ್ ಓಪನ್ ಆಗ್ತಿಲ್ಲಪ್ಪ ಅಂದರೆ, ರೀಲ್ಸ್ ಯಾಕೆ ಬರ್ತಾ ಇಲ್ಲ, ಪ್ರೊಫೈಲ್ ಯಾಕೆ ಓಪನ್ ಆಗ್ತಿಲ್ಲ, ನಮ್ಮ ಫೋಟೋಸು ನಮ್ಮ ವೀಡಿಯೋಸು ಯಾಕೆ ಓಪನ್ ತೋರಿಸ್ತಾ ಇಲ್ಲ? ತುಂಬ ಜನರು ಅಕೌಂಟ್ ಹ್ಯಾಕ್ ಆಗಿದೆ ಅನ್ಕೊಂಡ್ಬಿಟ್ಟಾರ. ಅಕೌಂಟ್ ಯಾರ್ದು ಹ್ಯಾಕ್ ಆಗಿಲ್ಲ, ಏನೂ ಆಗಿಲ್ಲ, ನಿಮ್ಮ ಅಕೌಂಟು ಸೇಫ್ ಆಗಿದೆ. ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ಹೊಸ ಅಪ್ಡೇಟ್ ಬರ್ತಾ ಇದೆ ಮೇ ಬಿ, ಓಕೆನಾ? ಕನ್ಫರ್ಮ್ ಇಲ್ಲ, ನನಗಷ್ಟು ಗೊತ್ತಿಲ್ಲ, ಬಟ್ ಆದರೂ ನನ್ನ ಪ್ರಕಾರ ಬ್ಯಾನ್ ಆಗುತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ಸೊ ಫೇಕ್ ನ್ಯೂಸ್ ಅಂತ ಅನ್ಕೊತೀನಿ. ಸೊ ನಿಮ್ಮ ಅಕೌಂಟು ತುಂಬ ಸೇಫ್ ಆಗಿದೆ, don't worry. ಸ್ವಲ್ಪ ಹೊಸ ಅಪ್ಡೇಟ್ ಕೊಡ್ತಾ ಇರ್ಬೋದು, ಅದ್ರ ಸಂಬಂಧ ಇನ್ಸ್ಟಾ ಅಕೌಂಟು ಸ್ವಲ್ಪ ಸರ್ವರ್ ಡೌನ್ ಆಗಿದೆ, ಓಕೆನಾ? ಸೊ ನಂದು ಕೂಡ ಅಕೌಂಟ್ ಯಾರ್ದು ಓಪನ್ ಆಗ್ತಿಲ್ಲ. ಆಲ್ ಓವರ್ ಕರ್ನಾಟಕ, ಉತ್ತರ ಕರ್ನಾಟಕ, ಬ್ಯಾಂಗ್ಳೂರ್, ಅದು ಇದು ಎಲ್ಲ ಆಲ್ ಓವರ್ ಕರ್ನಾಟಕ, ಇಂಡಿಯಾ ಎಲ್ಲ ಕಡೆ, ವರ್ಲ್ಡ್ ಇನ್ಸ್ಟಾಗ್ರಾಮ್ ಯಾರ್ದು ಓಪನ್ ಆಗ್ತಿಲ್ಲ, ಓಕೆನಾ? ಸೊ ಏನಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ನೋಡುವ, ಓಕೆನಾ? ಸೊ ಯಾರು ಟೆನ್ಷನ್ ಆಗಕ್ಕೆ ಹೋಗ್ಬೇಡ್ರಿ, ಅಕೌಂಟು ಬರುತ್ತೆ, ಓಕೆನಾ? ಯಾವುದು ಕೂಡ ಬ್ಯಾನ್ ಆಗೋದಿಲ್ಲ. ಸೊ ಬ್ಯಾನ್ ಆದರೆ ಅಕಸ್ಮಾತ್ ಅಡ್ವಾನ್ಸ್ ಮುಂಚೆನೇ ಏನಾದರೂ ಕೊಡ್ತಾರೆ. ಸೊ ಲಾಸ್ಟ್ ಟೈಮ್ ಟಿಕ್ಟಾಕ್ ಯಾವ ಥರ ಬ್ಯಾನ್ ಆಯಿತು, ಮುಂಚೆನೇ ಒಂದು ನ್ಯೂಸ್ ಕೊಟ್ಟಿದ್ರು ಬ್ಯಾನ್ ಆಗುತ್ತೆ ಅಂತ. ಬಟ್ ಇದು ಸಡನ್ಲಿ ಆಫ್ ಆಗಿದೆ, ಸರ್ವರ್ ಡೌನ್ ಆಗಿದೆ ಅಷ್ಟೇ, ಬ್ಯಾನ್ ಅಷ್ಟೇನಾಗೋದಿಲ್ಲ. ಸೊ ಟೆನ್ಷನ್ ಯಾರು ತೊಗೊಳಕ್ಕೆ ಹೋಗ್ಬೇಡ್ರಿ. ನನಗೆ ಈ ಸುದ್ದಿ ಯಾವಾಗ ಗೊತ್ತಾತಪ್ಪ ಅಂದರೆ ಇವಾಗ 9 ಗಂಟೆಗೆ. ನಮ್ಮ ಮನೆ ಮುಂದೆ ಸುಮಾರು 5-6 ಹುಡುಗ್ರು ಬೈಕ್ ತೊಗೊಂಬಂದಾರ, ಫೋನ್ ಹಚ್ಚಕೊಂತಾರ, ಅಕೌಂಟ್ ಓಪನ್ ಆಗ್ತಿಲ್ಲ, ಹ್ಯಾಕ್ ಆಗಿದೆ, ಅದು ಆಗಿದೆ, ಬ್ಯಾನ್ ಆಗುತ್ತಂತ ಹೇಳಕ್ಕುಂತಾರ ನ್ಯೂಸಲ್ಲಿ, ಅದು ಇದು. TRPಗೋಸ್ಕರ ದುನಿಯಾ ಮಾತಾಡ್ತಾರೆ ಜನರು. ಸೊ ಯಾರು ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ, ಅಕೌಂಟು ಸೇಫ್ ಆಗಿದೆ, ಸ್ವಲ್ಪ ಹೊಸ ಅಪ್ಡೇಟು ಬರ್ತಾ ಇರ್ಬೋದು, ಓಕೆನಾ? So don't worry. Video ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Okay, bye.